ಎರಡು ವರ್ಷ ಆಯ್ತು, ಎಲ್ಲರೂ ಖುಷಿಯಾಗಿದ್ದಾರೆ. gruhalakshmi ಮಾತಾಡಿ, ಅಲ್ಲಿ ಯಾರಿಗಾರು ಸಿಕ್ಕಿಲ್ಲ ಅಂದ್ರೆ ನಮ್ಗೆ ಕೇಳಿ, ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಕಾಶ್ಮೀರಲ್ಲೆಲ್ಲ ಹೆಣ್ಮಕ್ಳು ಏನು ಕಣ್ಣು ಒರೆಸಿದ್ರಲ್ಲ, ಆ ಹೆಸರು ಮಾತ್ರ ಉಪಯೋಗಿಸ್ ಉಪಯೋಗಿಸ್ಕೊಂಡ್ರೆ ಹೊರತು ಇನ್ನೆಲ್ಲದು ಬೀದಿ ಪಾಲ್ ಮಾಡ್ಬಿಟ್ರು, ಹರಾಜು ಮಾಡ್ಬಿಟ್ರು. ಈ ಇದೆಲ್ಲ ಏನಂದ್ರೆ ಈ ಟೀಕಾ ಟಿಪ್ಪಣಿ ಮಾಡೋದು ಬಹಳ ಈಸಿ, ಆದ್ರೆ ಜನರ ಸೇವೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅದೇ ಬುಲ್ಡೆ ಬಿಡ್ಕೊಂಡು ಈ ಬಿ ಜೆ ಪಿಯವ್ರು ಐತಲ್ಲ, ಇಲ್ಲಿ ಚಲಾವು ಅಲ್ಲಿ ಚಲಾವು ರಿಪಬ್ಲಿಕ್ಕು ಇವೆಲ್ಲ ಇದಾವಲ್ಲ, ಅವೆಲ್ಲ ಆಟ ನಡೆಯಲ್ಲ ಬಿಡ್ರಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಆಮೇಲೆ ನೀವು ಏನು ಮಾಡ್ಬೇಕು, ಇದನ್ನೆಲ್ಲ ನೀವು ವರ್ಷ ಎಲ್ಲ ಚೇಂಜ್ ಮಾಡ್ರಿ, ಇನ್ನು ಸಾಕು. ಎಲ್ಲ ನಮ್ಮ ಎರಡು ವರ್ಷ ಆಯಿತು, ಎಲ್ಲರೂ ಖುಷಿಯಾಗಿದ್ದಾರೆ. gruhalakshmi ಮಾತಾಡಿ, ಅಲ್ಲಿ ಯಾರಿಗಾರು ಸಿಕ್ಕಿಲ್ಲ ಅಂದರೆ ನಮ್ಗೆ ಕೇಳಿ, ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಯಾರೋ ಯುವ ನಿಧಿ ಬಂದಿಲ್ಲ ಅಂದರೆ ನಮಗೆ ಹೇಳ್ರಿ, ಬೈರಿ, ನಾವು ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಫ್ರೀ ಅಕ್ಕಿ ಹೊಟ್ಟೆ ಹಸಿದವರಿಗೆ ಕೊಡ್ತಾ ಇದೀವಿ ಹತ್ತು ಕೆ ಜಿ. ಮುಂಚೆ ಕೊಡಲಿಲ್ಲ, ಇವಾಗ ಗೋಡನ್ ಫುಲ್ ಆತಲ್ಲ, ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆ ಕೊಡ್ತಾ ಇದ್ದಾರೆ. ಮುಂಚೆ ಹೊಟ್ಟೆ ಕಿಚ್ಚಿಗೆ ನಮ್ಮನ್ನು ಹಾಳು ಮಾಡಬೇಕು, ನಮ್ಮ ಕಾರ್ಯಕ್ರಮ ಹಾಳು ಮಾಡಬೇಕು ಅಂತೇಳಿ ಇದೇ ಬಿ ಜೆ ಪಿಯವರು ಕೊಡಲಿಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಿ, ನಾಚಿಕೆ ಆಗಲ್ಲ ಇವರಿಗೆ? ಇದ್ರ ಬಗ್ಗೆ ಚರ್ಚೆ ಮಾಡಿ, ಅದ್ರ ಬಗ್ಗೆ ಯಾಕೆ ಈಗ ಕೊಡ್ತಾ ಇದ್ದೀರಿ ಅಂತೇಳಿ. ಯಾಕೆಂದ್ರೆ ಅಲ್ಲಿ ಗೋಡಾನು ಇಲ್ಲಿ ತಿಂತಾ ಇದ್ದಾವೆ, ಈಗ ನಮ್ಮ ದುಡ್ಡಲ್ಲಿ ಅವ್ರು ಬದುಕಬೇಕಲ್ಲ. ಆದರೂ ಕೂಡ ಸಿದ್ದರಾಮಯ್ಯವರು ಡಿ ಬಿ ಟಿ ಮಾಡಿ ನೂರ ಎಪ್ಪತ್ನಾಲ್ಕು ರೂಪಾಯಿ ಅವರ ಅವ್ರವ್ರ ಅಕೌಂಟಿಗೆ ಯಾವನು ಕಮಿಷನ್ ತಿಂದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಬಸ್ಗಳನ್ನು ಖರೀದಿ ಮಾಡಿ ಇವತ್ತು ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಕೂರಿಸಿ ಫ್ರೀಯಾಗಿ ಓಡಾಡಿಸ್ತಾ ಇದ್ದೀವಿ. ಮಕ್ಕಳು ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ಪಾಸ್ ಆಗ್ತಾ ಇದ್ದಾರೆ. ಯಾಕೆ ಪೆಲ್ಗಾಮ್ದು ಮಾತಾಡೋಣ ಬನ್ನಿ. ಪೆಲ್ಗಾಮ್ದು ಯಾಕೆ ಎಲ್ಲ ಮರ್ತು ಬಿಟ್ಟಿದ್ದೀರಿ? ವಾರ ಅವನು ಯಾರು ಟ್ರಂಪ ನಿಮಗೆ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್ ನಮಗೆ ಕಾಮನ್ ಸೆನ್ಸು ಅಂತ ಹೇಳ್ತಾರಲ್ರಿ, ನಾಚಿಕೆ ಆಗಲ್ಲ? ಯಾರು ಪ್ರತಿಪಾದಿಸಿದ್ದೀರಾ? ನೂರ ಮೂವತ್ತು ಕೋಟಿ ಜನರಿಗೆ ಒಬ್ಬ ಟ್ರಂಪು, ಪಾಕಿಸ್ತಾನ ಇಂಡಿಯಾ ಇಬ್ರಿಗೂ ಕಾಮನ್ ಸೆನ್ಸ್ ಇದೆ, ಕಾಮನ್ ಸೆನ್ಸಿಂದ ನಿಲ್ಸಿದ್ದಾರೆ ಅಂತಾರಲ್ಲ, ಯಾಕೆ ನಾವು ಹೇಳಿರ್ಲಿಲ್ಲ ವಾರಿಗೆ ಹೋಗ್ರಿ ಅಂತ? ಇಂದಿರಾ ಗಾಂಧಿ ಪುಡಿ ಪುಡಿ ಮಾಡಿ ಬಿಸಾಕಿರ್ಲಿಲ್ಲ. ಈ ಪ್ರಾಂತ್ಯದಲ್ಲಿ ಶಾಂತಿ ನಿಲ್ಲಿಸ್ಬೇಕಂದ್ರೆ ಅನಿವಾರ್ಯವಾಗಿ ಟೆರರಿಸಮ್ ನಿಲ್ಲಿಸ್ಬೇಕು ಅಂದ್ರೆ ಆ ಟೈಮಲ್ಲಿ ಏನೇನು ಮಾಡಬೇಕೋ ಮಾಡ್ಬೇಕು, ಮಾಡಿ ತೋರಿಸಿದ್ದಾರೆ. ಇವ್ರು ಮಾತಿದ್ರೆ ಪಾಕಿಸ್ತಾನ ತೋರಿಸ್ಬಿಡೋದು, ಏರೋಪ್ಲೇನ್ ತೋರಿಸೋದು, ಇಲ್ಲಿ ಬಂದ್ಬಿಟ್ಟು ಏನು ಕಾಮನ್ ಸೆನ್ಸ್ ಇಲ್ಲದೆ ಇರೋದೇನು ಪುಕ್ಷಟೆ ಸಿಕ್ಕಿದೀವ ಅಂತ ಟ್ರಂಪಿಗೆ? ನಾಚಿಕೆ ಆಗಲ್ಲ ಇವರಿಗೆ? ವಾರ್ ಮಾಡ್ರಿ ಅಂತ ಹೇಳಿದ್ವಿ ತಾನೆ, ಮಾಡಬೇಕಾಗಿತ್ತು ಅವಶ್ಯಕತೆ ಇದ್ದರೆ. ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ, ಎಲ್ಲ ಮುಗಿದೋಗ್ಬಿಡ್ತು. ಈಗೆಲ್ಲ ಕಾಶ್ಮೀರಲ್ಲೆಲ್ಲ ಹೆಣ್ಮಕ್ಳು ಏನು ಕಣ್ಣು ಒರೆಸಿದ್ರಲ್ಲ, ಆ ಹೆಸರು ಮಾತ್ರ ಉಪಯೋಗಿಸ್ ಉಪಯೋಗಿಸ್ಕೊಂಡ್ರೆ ಹೊರತು ಇನ್ನೆಲ್ಲದು ಬೀದಿ ಪಾಲ್ ಮಾಡಿಬಿಟ್ರು, ಹರಾಜು ಮಾಡಿಬಿಟ್ರು. ಆವಾಗ ಎಂಥದ್ದು ರೈತ ನಮ್ಮ ಸೈನಿಕರು ತೀರ್ಕೊಂಡೋದ್ರು, ಯಾವುದದು ಪುಲ್ವಾಮಾ, ಅದ್ರ ಲೆಕ್ಕ ಸಿಕ್ಕಿಲ್ಲ. ಅದಾದ್ಮೇಲೆ ಸಿಗ್ತದೆ ನಿಮಗೆ. ಸರ್ಜಿಕಲ್ ಸ್ಟ್ರೈಕ್ ಫೋಟೋ ನೋಡಿರ ಯಾರ್ದಾರು ನೀವು? ಹಾಂ, ಮಿಸೈಲ್ ಹಾಕಿ ಹೊಡೆದ್ರಲ್ಲಿ ಏನು ದಿನ ಹೊಡಿತಾನೆ ಇದಾರ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.